ಅಮೆರಿಕದಲ್ಲಿ ಭೀಕರ ಶೀತ ಗಾಳಿ, ವಿಮಾನ ರದ್ದು, ಹೆದ್ದಾರಿಗಳು ಬಂದ್, ಸುಮಾರು ಆರು ಕೋಟಿ ಜನರಿಗೆ ಸಂಕಷ್ಟ. ಅಮೆರಿಕದಲ್ಲಿ ಭೀಕರ ಶೀತಗಾಳಿಯು ಬೀಸಿದ್ದು ವಿಶ್ವದ ದೊಡ್ಡಣ್ಣ ತತ್ತರಿಸಿ ಹೋಗಿದೆ. ಪೂರ್ವ ಮತ್ತು ಮಧ್ಯ ಅಮೆರಿಕದ ಭಾಗದಲ್ಲಿ ಹಿಮಪಾತ, ಶೀತಗಾಳಿ ತೀವ್ರವಾಗಿದ್ದು ಲಕ್ಷಾಂತರ ಅಮೆರಿಕನ್ನರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಕೆಂಟುಕಿ ಮತ್ತು ವರ್ಜೀನಿಯಾದಲ್ಲಿ ಹವಾಮಾನ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ. ವಿಪರೀತ ಹಿಮ ಬೀಳುತ್ತಿರುವ ಕಾರಣ ವಿಮಾನ ಹಾರಾಟದಲ್ಲಿ ವ್ಯತ್ಯಯಗೊಂಡಿದೆ. ದೇಶಾದ್ಯಂತ ಎರಡು ಸಾವಿರಕ್ಕೂ ಹೆಚ್ಚು ವಿಮಾನ ಹಾರಾಟವನ್ನು ಸ್ಥಗಿತಗೊಳಿಸಲಾಗಿದೆ. ಇಪ್ಪತ್ತೈದು ಸಾವಿರ ವಿಮಾನಗಳು ತಡವಾಗಿ ಹಾರಾಟ ನಡೆಸಿವೆ. ಅಲ್ಲದೆ ರಸ್ತೆಗಳು ಹಿಮದಿಂದ ಆವೃತವಾಗಿದ್ದು ವಾಹನಗಳ ಸಂಚಾರಕ್ಕೆ ಕಷ್ಟವಾಗಿದೆ. ಚಳಿಗಾಲದ ಈ ಹವಾಮಾನ ಪರಿಸ್ಥಿತಿಯ ಕಾರಣ ಅಮೆರಿಕದ ಸುಮಾರು ಆರು ಕೋಟಿ ಜನರು ಸಂಕಷ್ಟದಲ್ಲಿದ್ದಾರೆ. ಮಂಜುಗಡ್ಡೆ ಹಾಗೂ ಭಾರೀ ಹಿಮದಿಂದ ಬಹುತೇಕ ರಸ್ತೆಗಳೇ ಮುಚ್ಚಿ ಹೋಗಿದ್ದು, ಕೆಲ ಭಾಗಗಳಲ್ಲಿ ದಶಕದ ದಾಖಲೆಯ ಹಿಮಪಾತವಾಗಿದೆ. ಇನ್ನು ಹಲವು ಕಡೆ ಹಿಮಪಾತದ ಮಧ್ಯೆ ಸಿಲುಕಿದ ವಾಹನ ಸವಾರರನ್ನು ರಕ್ಷಿಸಲು ದೇಶದ ಭದ್ರತಾ ಸಿಬ್ಬಂದಿಯನ್ನ ಸರ್ಕಾರ ನೇಮಿಸಿದ್ದು ಸ್ಥಳದಲ್ಲಿ ಸನ್ನದ್ಧರಾಗಿದ್ದಾರೆ. ವರ್ಜೀನಿಯಾ, ಪೆನ್ಸಿಲ್ವೇನಿಯಾ ಸೇರಿ ಹಲವು ರಾಜ್ಯಗಳಲ್ಲಿ ಒಂದು ಇಂಚಿನಿಂದ ಒಂದು ಅಡಿವರೆಗೆ ಹಿಮ ಆವೃತವಾಗಿದ್ದು ವಿದ್ಯುತ್ ಸಂಪರ್ಕ ಸಂಪೂರ್ಣ ಕಡಿತಗೊಂಡಿದೆ. ಇನ್ನು ಹಿಮಪಾತಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಅಲ್ಲಿನ ಆಡಳಿತ ವರ್ಗಕ್ಕೂ ಇದನ್ನು ಎದುರಿಸುವುದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಪ್ರಮುಖ ರಸ್ತೆಗಳೇ ಹಿಮದಲ್ಲಿ ಮುಚ್ಚಿ ಹೋಗುತ್ತಿವೆ. ಇಂಡಿಯಾನಾದ ಹಲವು ಭಾಗ, ಪಶ್ಚಿಮ ನೆಬ್ರಾಸ್ಕಾ ಹಾಗೂ ಕನ್ಸಾಸ್ ಸಂಪೂರ್ಣ ಹಿಮದಿಂದ ಆವೃತವಾಗಿವೆ. ಸಾಮಾನ್ಯವಾಗಿ ಉತ್ತರ ಧ್ರುವದ ಸುತ್ತ ಸುತ್ತುವ ಅತಿ ಶೀತ ಗಾಳಿಯ ಧ್ರುವೀಯ ಸುಳಿಯು ದಕ್ಷಿಣಕ್ಕೆ ವ್ಯಾಪಿಸುತ್ತಿರುವ ಹಿನ್ನೆಲೆ ಅಮೆರಿಕ, ಯುರೋಪ್ ಹಾಗೂ ಏಷ್ಯಾ ಭಾಗದಲ್ಲಿ ಈ ಬಾರಿ ಹೆಚ್ಚು ಚಳಿಗೆ ಕಾರಣವಾಗಿದೆ. ವ್ಯತಿರಿಕ್ತ ಹವಾಮಾನದಿಂದಾಗಿ ಎರಡು ಸಾವಿರಕ್ಕೂ ಹೆಚ್ಚು ವಿಮಾನದ ಹಾರಾಟ ರದ್ದಾಗಿದೆ. ಹವಾಮಾನ ಇಲಾಖೆಯು ಕನ್ಸಾಸ್ ಹಾಗೂ ಮಿಸೌರಿಗೆ ಚಳಿಗಾಲದ ಶೀತ ಮಾರುತಗಳ ಎಚ್ಚರಿಕೆ ನೀಡಿದ್ದು, ಕನಿಷ್ಠ ಎಂಟು ಇಂಚು ಹಿಮದ ರಾಶಿ ಬೀಳುವ ಎಚ್ಚರಿಕೆಯನ್ನು ನೀಡಿದೆ. ನ್ಯೂ ಜೆರ್ಸಿಗೆ ಮಂಗಳವಾರದ ಮುಂಜಾನೆವರೆಗೂ ಈ ಅಲರ್ಟ್ ಅನ್ನು ನೀಡಲಾಗಿದೆ. ಕೆಲವು ಕಡೆ ದಶಕದ ಗರಿಷ್ಠ ಹಿಮಪಾತ ದಾಖಲಾಗಿದ್ದು, ಸಿಬ್ಬಂದಿ ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಕೆಂಟುಕಿ ಗವರ್ನರ್ ಆಂಡಿ ಬೇಷಿಯರ್ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ದು, ಸೋಮವಾರ ಎಲ್ಲಾ ಕಚೇರಿಗಳನ್ನು ಬಂದ್ ಮಾಡಲಾಗಿತ್ತು. ಹಿಮದಿಂದಾಗಿ ವರ್ಜೀನಿಯಾ, ಇಂಡಿಯಾನಾ, ಕನ್ಸಾಸ್, ಮಿಸೌರಿ, ಕೆಂಟುಕಿಯಲ್ಲಿ ನೂರಾರು ಕಾರುಗಳು ಅಪಘಾತಕ್ಕೊಳಗಾಗಿವೆ. ಹೈವೇಗಳು ಬಂದ್ ಆಗಿವೆ. ಇಂಡಿಯಾನಾ, ಮೇರಿಲ್ಯಾಂಡ್, ವರ್ಜೀನಿಯಾ, ಕೆಂಟುಕಿಯ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜಿಗೆ ರಜೆ ಘೋಷಿಸಲಾಗಿದೆ. ಅಮೆರಿಕದಲ್ಲಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಕ್ರಿಸ್ಮಸ್ ಹಿನ್ನೆಲೆಯಲ್ಲಿ ಸಂಭ್ರಮ ಮನೆ ಮಾಡುವುದು ವಾಡಿಕೆ. ಸದ್ಯ ಪ್ರವಾಸಿಗರು ಭಾರೀ ಹಿಮಪಾತದಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ.
ದಟ್ಟವಾದ ಹಿಮಪಾತ, ಮಂಜುಗಡ್ಡೆ, ಶೀತಗಾಳಿ ಹಾಗೂ ತಾಪಮಾನ ಗಣನೀಯವಾಗಿ ಕುಸಿದಿರುವ ಪರಿಣಾಮ ಅಮೆರಿಕದಲ್ಲಿ ಅಪಾಯಕಾರಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶೀತಗಾಳಿಯಿಂದಾಗಿ ದಶಕದಲ್ಲಿ ಅತಿ ಹೆಚ್ಚು ಹಿಮಪಾತಕ್ಕೆ ಕಾರಣವಾಗುವ ಸಾಧ್ಯತೆ ಇದೆ. ಮೈ ಕೊರೆಯುವ ಚಳಿಯು ಹೆಚ್ಚಲಿದ್ದು, ಎಪ್ಪತ್ತೆರಡು ಕಿಲೋಮೀಟರ್ ವೇಗದ ಶೀತಗಾಳಿ ಬೀಸುವ ನಿರೀಕ್ಷೆಯೂ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ನಲ್ಲಿ ಇದೇ ರೀತಿಯ ಹಿಮಪಾತವಾಗಿ ಸುಮಾರು ಮೂವತ್ತೊಂದು ಜನರು ಸಾವನ್ನಪ್ಪಿದ್ದರು. ಸದ್ಯ ಯಾವುದೇ ಸಾವು ನೋವು ವರದಿಯಾಗಿಲ್ಲ. ಆದರೆ ಜನರು ಅತ್ಯಂತ ಅಪಾಯ ಪರಿಸ್ಥಿತಿಯಲ್ಲಿರುವುದಂತೂ ಸತ್ಯ.